ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಭಾರತದ ಹೆಮ್ಮೆಯ ಟಾಟಾ ಕಂಪನಿ ಪಾಲಿಗೆ ಒಂದು ಬೆಚ್ಚಿ ಬೀಳಿಸುವ ಸುದ್ದಿ. ಟಾಟಾ ಮೋಟಾರ್ಸ್ ಒಡೆತನದ ಜಗದ್ವಿಖ್ಯಾತ ಐಷಾರಾಮಿ ಕಾರು ಕಂಪನಿ ಮೇಲೆ ಬೃಹತ್ ಸೈಬರ್ ದಾಳಿ. ಈ ಸೈಬರ್ ದಾಳಿಯ ಹೊಡೆತಕ್ಕೆ ಇಡೀ ಕಂಪನಿಯೇ ನಲುಗಿ ಹೋಗಿದೆ. ಇಂಗ್ಲೆಂಡ್ನ ಬೃಹತ್ ಕಾರ್ಖಾನೆಗಳಲ್ಲಿ ಉತ್ಪಾದನೆ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಕಾರುಗಳ ಮಾರಾಟವು ನಿಂತು ಹೋಗಿದೆ. ಸಾವಿರಾರು ಉದ್ಯೋಗಿಗಳನ್ನ ಮನೆಗೆ ಕಳುಹಿಸಲಾಗಿದ್ದು, ಮುಂದಿನ ಆದೇಶದವರೆಗೂ ರಜೆ ಘೋಷಿಸಲಾಗಿದೆ. ಏನಿದು ಅಂತ ಬೃಹತ್ ಸೈಬರ್ ದಾಳಿ? ಇದರ ಹಿಂದೆ ಇರೋದು ಯಾರು? ಯಾವುದು ಈ ಕಂಪನಿ? ಬನ್ನಿ, ಎಲ್ಲವನ್ನು ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ತಪ್ಪದೆ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಕಾರು ಪ್ರಿಯರ ಕನಸಿನ ಕಾರು ಅಂದ್ರೆ ಅದು ರೇಂಜ್ ರೋವರ್. ಅದರ ಗತ್ತು, ಅದರ ಸ್ಟೈಲ್ಗೆ ಸಾಟಿಯೇ ಇಲ್ಲ. ಆದ್ರೆ ಸದ್ಯಕ್ಕೆ ಈ ಕಾರು ಕೊಳ್ಳಲು ಸಾಧ್ಯ ಇಲ್ಲ. ಯಾಕಂದ್ರೆ ನೀವು ಊಹಿಸಲು ಸಾಧ್ಯವಿಲ್ಲದ ಒಂದು ಡಿಜಿಟಲ್ ಭೂಕಂಪ ಜಾಗ್ವಾರ್ ಲ್ಯಾಂಡ್ ರೋವರ್ನಲ್ಲಿ ಸಂಭವಿಸಿದೆ. ಇದು ಟಾಟಾದ ಸಾಮ್ರಾಜ್ಯವನ್ನೇ ಅಲುಗಾಡಿಸಿಬಿಟ್ಟಿದೆ. ಇದೇನು ಬಂದೂಕು ಹಿಡಿದು ಬ್ಯಾಂಕ್ ದರೋಡೆ ಮಾಡಿದ ಕಥೆಯಲ್ಲ, ಕೇವಲ ಕೀಬೋರ್ಡ್ ಹಿಡಿದು ಒಂದು ದೈತ್ಯ ಕಂಪನಿಯನ್ನೇ ಹೈಜಾಕ್ ಮಾಡಿದ ಕಥೆ. ಕೆಲವೇ ಕೆಲವು ಗಂಟೆಗಳಲ್ಲಿ ಹ್ಯಾಕರ್ಗಳು ಟಾಟಾ ಒಡೆತನದ ಜಾಗ್ವಾರ್ ಲ್ಯಾಂಡ್ ರೋವರ್ನ ಡಿಜಿಟಲ್ ನರಮಂಡಲವನ್ನೇ ಕತ್ತರಿಸಿ ಹಾಕಿದ್ದಾರೆ. ಕಂಪನಿಯ ಹೃದಯದಂತಿದ್ದ ಪ್ರಮುಖ I T ಸಿಸ್ಟಂಗಳ ಮೇಲೆ ದಾಳಿ ಮಾಡಿ ಇಡೀ ಕಾರ್ಯಾಚರಣೆಯನ್ನೇ ಪ್ಯಾರಲೈಸ್ ಮಾಡಿಬಿಟ್ಟಿದ್ದಾರೆ. ಪರಿಣಾಮ ಏನು ಗೊತ್ತಾ? ಕಾರುಗಳ ಉತ್ಪಾದನೆ ಫುಲ್ ಸ್ಟಾಪ್. ಇಂಗ್ಲೆಂಡ್ನ ಹೇಲ್ವುಡ್, ಸೋಲಿಹಲ್ ಮತ್ತು ವೋಲ್ವರ್ ಹ್ಯಾಂಪ್ಟನ್ನಲ್ಲಿರುವ ಬೃಹತ್ ಕಾರ್ಖಾನೆಗಳು ಸ್ಮಶಾನದಂತೆ ಸ್ತಬ್ಧವಾಗಿದೆ. ಹೊಸ ಕಾರುಗಳ ಮಾರಾಟ ಲಾಕ್. ಶೋರೂಮ್ಗಳಲ್ಲಿ ಕಾರುಗಳಿದ್ರೂ ಒಂದೇ ಒಂದು ಕಾರನ್ನು ಮಾರುವ ಸ್ಥಿತಿಯಲ್ಲಿ ಕಂಪನಿ ಇಲ್ಲ. ಸಾವಿರಾರು ಉದ್ಯೋಗಿಗಳಿಗೆ ರಜೆ. ಎಲ್ಲ ಉದ್ಯೋಗಿಗಳಿಗೆ ರಜೆ ಘೋಷಿಸಲಾಗ್ತಿದೆ. ಏನಾಗ್ತಿದೆ ಅಂತ ತಿಳಿಯದೆ ಇವರೆಲ್ಲ ಮನೆಯಲ್ಲೇ ಉಳ್ಕೊಂಡಿದ್ದಾರೆ. ಮುಂದಿನ ಆದೇಶಕ್ಕಾಗಿ ಕಾಯುತ್ತಾ ಕುಳಿತಿದ್ದಾರೆ. ಒಂದು ಸೈಬರ್ ದಾಳಿ ಇಡೀ ಕಂಪನಿಯನ್ನೇ ಹೇಗೆ ಬಂದಿಯಾಗಿಸಬಹುದು ಅನ್ನೋದಕ್ಕೆ ಈ Jaguar Land Rover alias J L R ಪ್ರಕರಣವೇ ಸಾಕ್ಷಿ. ಯಾರು ಈ ಡಿಜಿಟಲ್ ದರೋಡೆಕೋರರು? ಪರದೆಯ ಹಿಂದೆ ಅಡಗಿ ಕುಳಿತಿರುವ ಈ ಖಳನಾಯಕರ ಹೆಸರೇ ಸ್ಕ್ಯಾಟರ್ಡ್ ಲ್ಯಾಪ್ಸಸ್ ಹಂಟರ್ಸ್. ಹೆಸರಿಗೆ ತಕ್ಕಂತೆ ಇಂಟರ್ನೆಟ್ ಜಗತ್ತಿನಲ್ಲಿ ಬೇಟೆಯಾಡುವ ಒಂದು ಕುಖ್ಯಾತ ಗುಂಪು. ಅಚ್ಚರಿ ಅಂದ್ರೆ ಇವರೆಲ್ಲ ಕಾಲೇಜು ಹುಡುಗರ ವಯಸ್ಸಿನವರು. ಇದೇ ಗುಂಪು ಈ ಹಿಂದೆ ಮ್ಯಾಕ್ಸ್ ಅಂಡ್ ಸ್ಪೆನ್ಸರ್ ಮತ್ತು ಕೋ ಆಪ್ನಂತ ಬ್ರಿಟನ್ನ ದೊಡ್ಡ ಕಂಪನಿಗಳ ಮೇಲೂ ದಾಳಿ ಮಾಡಿತ್ತು. ಇವರ ಧೈರ್ಯ ನೋಡಿ, ತಮ್ಮ ಟೆಲಿಗ್ರಾಮ್ ಚಾನೆಲ್ನಲ್ಲಿ ಜೆಆರ್ಎಲ್ ಕಂಪನಿಯನ್ನೇ ಅಣಕಿಸಿ ಹೇ ಲ್ಯಾಂಡ್ ರೋವರ್, ನನ್ನ ಹೊಸ ಕಾರು ಎಲ್ಲಿ ಅಂತ ಪೋಸ್ಟ್ ಮಾಡಿದ್ದಾರೆ. ಜೊತೆಗೆ ಕಂಪನಿಯ ಆಂತರಿಕ ದಾಖಲೆಗಳ ಸ್ಕ್ರೀನ್ ಶಾಟ್ಗಳನ್ನು ಹಾಕಿ ತಮ್ಮ ಬಳಿ ಕಂಪನಿಯ ರಹಸ್ಯಗಳಿವೆ ಅಂತ ಜಗತ್ತಿಗೆ ಸಾರಿದ್ದಾರೆ. ಇವರ ಉದ್ದೇಶ ಸ್ಪಷ್ಟ, ಹಣಕ್ಕಾಗಿ ಬ್ಲ್ಯಾಕ್ ಮೇಲ್ ಮಾಡೋದು. ಕಥೆಯಲ್ಲಿದೆ ಎಂಟು ಸಾವಿರ ಕೋಟಿ ರೂಪಾಯಿಯ ಟ್ವಿಸ್ಟ್.
ಆದ್ರೆ ನಿಲ್ಲಿ, ಈ ಕಥೆಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಜಗತ್ತಿನ ಅತಿದೊಡ್ಡ I T ಕಂಪನಿಗಳಲ್ಲಿ ಒಂದಾದ ನಮ್ಮದೇ ಟಾಟಾ ಸಂಸ್ಥೆಯ ಟಿಸಿಎಸ್ ಇದೇ JLR ಸೈಬರ್ ಕೋಟೆಯನ್ನ ಕಾಯ್ತಿತ್ತು. ಇದಕ್ಕಾಗಿ ಮಾಡಿಕೊಂಡಿದ್ದ ಒಪ್ಪಂದದ ಮೊತ್ತ ಎಷ್ಟು ಗೊತ್ತಾ? ಬರೋಬ್ಬರಿ ಎಂಟು ಸಾವಿರ ಕೋಟಿ ರೂಪಾಯಿ. ಇಂಥ ಕಬ್ಬಿಣದ ಕೋಟೆಯನ್ನು ಭೇದಿಸಿ ಟೀನೇಜ್ ಹ್ಯಾಕರ್ಗಳು ಒಳನುಗ್ಗಿದ್ದು ಹೇಗೆ? ಇದೀಗ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿ ಕಾಡ್ತಿದೆ. ಜೆಎಲ್ಆರ್ನ ಹೋರಾಟ ಮತ್ತು ಭರವಸೆ. ಒಂದೆಡೆ ಹ್ಯಾಕರ್ಗಳ ಅಟ್ಟಹಾಸ, ಇನ್ನೊಂದೆಡೆ ಸಾವಿರಾರು ಕೋಟಿ ರೂಪಾಯಿಯ ನಷ್ಟದ ಭೀತಿ. JLR ತುರ್ತಾಗಿ ಮಾಡಿದ್ದೇನೋ, ಎಮರ್ಜೆನ್ಸಿ ಬ್ರೇಕ್ ಹಾಕಿದ ಹಾಗೆ ತಮ್ಮ ಇಡೀ ಸಿಸ್ಟಮ್ ಅನ್ನೇ ಶಟ್ ಡೌನ್ ಮಾಡಿ ಹಾನಿಯನ್ನ ಸೀಮಿತಗೊಳಿಸಿದೆ. ಅಷ್ಟೇ ಅಲ್ಲದೆ ಅತ್ಯಂತ ಸಂಕೀರ್ಣ ಸಿಸ್ಟಮ್ಗಳನ್ನು ಮರಳಿ ಆರಂಭಿಸಲು ಕಂಪನಿ ಹಗಲಿರುಳು ಶ್ರಮಿಸ್ತಿದೆ. ಜೊತೆಗೆ ಗ್ರಾಹಕರು ತಲೆಕೆಡಿಸಿಕೊಳ್ಳುವ ಅಗತ್ಯ ಇಲ್ಲ ಅಂತಲೂ JLR ಹೇಳಿದೆ. ಇಲ್ಲಿಯವರೆಗೆ ಯಾವುದೇ ಗ್ರಾಹಕರ ಬ್ಯಾಂಕ್ ಖಾತೆ ವಿವರವಾಗ್ಲಿ, ವೈಯಕ್ತಿಕ ಮಾಹಿತಿಯಾಗ್ಲಿ ಕಳ್ಳತನ ಆಗಿಲ್ಲ ಅಂತ ಕಂಪನಿ ಸ್ಪಷ್ಟಪಡಿಸಿದೆ. ಸದ್ಯಕ್ಕೆ ಬ್ರಿಟನ್ನ ಖ್ಯಾತ ತನಿಖಾ ಸಂಸ್ಥೆ ನ್ಯಾಷನಲ್ ಕ್ರೈಮ್ ಏಜೆನ್ಸಿ ಹಾಗೂ ಇತರ ತನಿಖಾ ಸಂಸ್ಥೆಗಳು ಈ ಡಿಜಿಟಲ್ ದರೋಡೆಕೋರರ ಬೆನ್ನು ಬಿದ್ದಿವೆ. ಆದ್ರೆ ಒಂದಂತೂ ಸತ್ಯ, ಅಮೆರಿಕಾದ ಸುಂಕಗಳಿಂದಾಗಿ ಈಗಾಗಲೇ ಲಾಭದಲ್ಲಿ ಕುಸಿತ ಅನುಭವಿಸ್ತಾ ಇರುವ ಜೆಎಲ್ಆರ್ಗೆ ಈ ಸೈಬರ್ ದಾಳಿ ಮತ್ತೊಂದು ದೊಡ್ಡ ಹೊಡೆತ ನೀಡಿದೆ. ಜೊತೆಗೆ ಉತ್ಪಾದನೆ ಮತ್ತು ಮಾರಾಟ ಮತ್ತೆ ಯಾವಾಗ ಶುರುವಾಗುತ್ತೆ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಟಾಟಾದಂಥ ದೈತ್ಯ ಸಂಸ್ಥೆ, ಎಂಟು ಸಾವಿರ ಕೋಟಿ ರೂಪಾಯಿ ಮೊತ್ತದ ಸೈಬರ್ ಸುರಕ್ಷತಾ ಒಪ್ಪಂದ, ಇಷ್ಟೆಲ್ಲ ಇದ್ರೂ ಕೆಲವೇ ಕೆಲವು ಹುಡುಗರು ಜೆಎಲ್ಆರ್ನಂಥ ದೈತ್ಯ ಕಂಪನಿಯನ್ನು ಹೇಗೆ ಅಲುಗಾಡಿಸಬಲ್ಲರು ಅನ್ನೋದಕ್ಕೆ ಈ ಪ್ರಕರಣ ಸಾಕ್ಷಿಯಾಗಿ ನಿಂತಿದೆ. ಈ ಘಟನೆ ಇಂದಿನ ಡಿಜಿಟಲ್ ಯುಗದಲ್ಲಿ ಸೈಬರ್ ಸುರಕ್ಷತೆ ಎಷ್ಟು ಮುಖ್ಯ ಅನ್ನೋದನ್ನು ಮತ್ತೊಮ್ಮೆ ಜಗತ್ತಿಗೆ ನೆನಪಿಸಿದೆ. ಇದು ಕೇವಲ ಒಂದು ಕಂಪನಿಯ ಕಥೆಯಲ್ಲ, ಇದು ನಮಗೆಲ್ಲರಿಗೂ ಒಂದು ಎಚ್ಚರಿಕೆಯ ಗಂಟೆಯೂ ಹೌದು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.